ಬಗ್ಗೆ ಕುಮಾರಸ್ವಾಮಿ ಅವ್ರ ಬಗ್ಗೆ ಯಡಿಯೂರಪ್ಪನವ್ರ ಬಗ್ಗೆ ಇನ್ನೊಬ್ಬರ ಬಗ್ಗೆ ನಾನು ಯಾರ ಬಗ್ಗೆ ಮಾತಾಡೋದಲ್ಲ ಮಾತಾಡುವ ನೀವೇ ಅರ್ಥ ಮಾಡ್ಕೊಳ್ಳಿ ನಾವೇನು ಹೇಳೋದು ಬೇಡ ನೀವೇ ಅರ್ಥ ಮಾಡ್ಕೊಳ್ಳಿ ನೀವೇ ಅರ್ಥ ಮಾಡ್ಕೊಳ್ಳಿ ಯಾವ ನಿಜ ಯಾವ ಸುಳ್ಳು ಅನ್ನೋದು ನೀವೇ ಮಾತಾಡ್ಕೊಳ್ಳಿ ನಾವು ಇನ್ನೊರ ಬಗ್ಗೆ ಮಾತಾಡೋದಿಲ್ಲ ನಾವು ಸಿದ್ದರಾಮಣ್ಣ ಮೇಲೆ ರಾಶಿ ಪರ್ಮಿಷನ್ ಕೊಟ್ಟಿದ್ದು ಸರಿಯಲ್ಲ ಆದ್ರೆ ಇವತ್ತು ಕೋರ್ಟ್ ಅಲ್ಲಿ ಆದೇಶ ಆಗಿದೆ ಕೋರ್ಟ್ ಆದೇಶಕ್ಕೆ ಕೋರ್ಟ್ ಆದೇಶನು ನಾವು ಸ್ವಾಗತ ಮಾಡ್ಬೇಕಾಗ್ತಾ ಸ್ವಾಗತನೂ ಮಾಡಿದೀವಿ ಪ್ಲಸ್ ಕಾನೂನು ಹೋರಾಟವನ್ನು ಮಾಡಿ ಅವ್ರ ಮಾಮೂಲೆ ಅವ್ರು ಡೈಲಿ ಹೋರಾಟ ಮಾಡ್ಬೇಕು ಬಿಜೆಪಿ ಡೈಲಿ ಹೋರಾಟ ಮಾಡ್ತಾ ಇದ್ರೆ ನಮಗೂ ಏನಾದ್ರು ಬುದ್ಧಿ ಅದು ಇನ್ನ ಗೊತ್ತಿಲ್ಲದರೋದೆಲ್ಲ ತಿಳ್ಕೊಳ್ಳೋದಕ್ಕೆ ಒಂದು ಅವಕಾಶ ಇದೆ ಅವ್ರು ಹೋರಾಟ ಮಾಡಿದ್ರು ನೀವ್ ಹೇಳ್ತಾ ಇದ್ರಿ ನಾವು ನೋಡಿಲ್ಲ ನೀವ್ ಹೇಳ್ತಾ ಇದ್ರೆ ನಾವು ನೋಡಿಲ್ಲ ನಾನು ಒಳಗಡೆ ಇದ್ದೆ ನೋಡಿಲ್ಲ ಒಂದು ಪ್ರಾಸ್ಟಿಟ್ಯೂಷನ್ ಗೆ ಅನುಮತಿ ಏನಾದ್ರು ಕೊಟ್ಟಿದ್ರೆ ನಾದ ಮೇಲೆ ಕೋರ್ಟ್ ಗೆ ಇರ್ತೀವಿ ಅಲ್ವಾ ಅಷ್ಟೇ ಸಿಎಂ ರಾಜಿನಾಮೆತ್ರ ಕಾನೂನು ಹೋರಾಟ ಮಾಡ್ತೀ ಕಾನೂನು ಹೋರಾಟ ಮಾಡ್ತಾರೆ ರಾಜೀನಾಮೆ ಸಿಎಂ ಕೊಡಬೇಕು ಅಂತ ಏನು ಕಾನೂನಲ್ಲಿ ಕೋರ್ಟ್ ಅಲ್ಲಿ ಏನಾದ್ರೂ ಡಾಕ್ಟರ್ ಆಗಿದೆಯಾ ಇಲ್ಲ ಇಲ್ಲ ಅಷ್ಟೇ ರಾಜೀನಾಮೆ ಕೊಡೋ ಪ್ರಶ್ನೆ ಇರೋದಿಲ್ಲ ಆರೋಪ ಇದೆ ಆರೋಪ ಸಿದ್ದರಾಮಯ್ಯ ಆರೋಪ ಇದಾಗಿದೆ ಅಂತಲ್ಲ ಅದಕ್ಕಿಂತ ಕೋರ್ಟ್ ಮೇಲೆ ಇದಾರಲ್ಲ ಇವಾದ್ರೆ ಇನ್ನೊಂದು ಇದೆಯಲ್ಲ ಇನ್ನೊಂದು ಕೋರ್ಟ್ ಹೋಗ್ತಾರೆ ಅಲ್ಲಿ ಕಾನೂನು ಹೋರಾಟವನ್ನು ಮಾಡ್ತಾರೆ ಆತರ ಏನಿಲ್ಲ ಅವ್ರು ಯಾರಾದ್ರೂ ಹೇಳ್ಕೋಬಹುದು ಅವರು ಆಪೋಸಿಷನ್ ಅವರು ಆಪೋಸಿಷನ್ ಅವರು ಆಪೋಸಿಷನ್ ಕೆಲಸ ಅಂತ ಅವ್ರು ಡ್ಯೂಟಿ ಅವ್ರು ಹೇಳೋದು ಅವ್ರು ಹೇಳ್ತಾರೆ ಕಾನೂನು ಹೋರಾಟ ಮಾಡ್ತಾರೆ ಕಾನೂನು ಹೋರಾಟ ಮಾಡ್ತಾರೆ ಇವಾಗ ಸಿಂಗಲ್ ಬೆಂಚಲ್ಲಿ ಆಗಿದೆ ಡಬಲ್ ಬೆಂಚ್ ಹೋಗ್ತಾರೆ ಹೋಗ್ತಾರೆ ಚೀಫ್ ಜಸ್ಟಿಸ್ ಹತ್ರ ಹೋಗ್ತಾರೆ ಸುಪ್ರೀಂ ಕೋರ್ಟ್ಗೆ ಸುಪ್ರೀಂ ಕೋರ್ಟ್ ಮೇಲೆ ಹೋಗ್ತಾರೆ ಎಲ್ಲೆಲ್ಲಿ ಏನೇನು ದಾಖಲೆ ಪ್ರೊಡ್ಯೂಸ್ ಮಾಡಬೇಕು ಪ್ರೊಡ್ಯೂಸ್ ಮಾಡ್ತಾರೆ ನ್ಯಾಯ ಸಿಗುವಂತ ಅದು ಗೊತ್ತಿಲ್ಲ ಸರ್ ನಾನು ಅಲ್ಲಿ ಹೋದ್ರೆ ನೋಡ್ಬಿಟ್ಟು ಗೊತ್ತಾಗುತ್ತೆ ಸರ್ ಗೊತ್ತಿಲ್ಲದೆ ಮಾತಾಡೋದು ತಪ್ಪಾಗುತ್ತೆ ಕೋರ್ಟ್ ವಿಚಾರ ಅಲ್ವಾ ಇದು ಕೋರ್ಟ್ ವಿಚಾರವನ್ನ ನಾವು ಏನ್ ಮಾತಾಡಿದ್ರು ತಪ್ಪಾಗುತ್ತೆ ಮಾತಾಡಬಾರ್ದು ಅದನ್ನ ತಿಳ್ಕೊಳ್ದೇನೆ ನಾವು ಮಾತಾಡೋದು ತಪ್ಪಾಗುತ್ತೆ ಹಂಗೂ ನೀವು ಹೇಳಿದ ಪ್ರಕಾರವಾಗಿ ಆಡ್ರಾಗಿದ್ರೆ ಕಾನೂನು ಹೋರಾಟ ಮಾಡ್ತಾರೆ ಇನ್ನು ಅದಕ್ಕೆ ಮೇಲಿನ ಕೋರ್ಟ್ಗಳಿಗೆ ಹೋಗ್ತಾರೆ ಅಷ್ಟೇ ಖಂಡಿತವಾಗ್ಲೂ ಸರ್ಕಾರಕ್ಕೆ ಮುಜಿ ಮುಜುಗರ ಆಗುವಂತ ಕೆಲಸ ನಾವು ಯಾರು ಸರ್ಕಾರದಲ್ಲಿ ನಾವು ಮಾಡಿಲ್ಲ ಮಾಡೋದು ಇಲ್ಲ ಅಂತ ಕೆಲಸ ಯಾವುದು ಆಗಿಲ್ಲ ಹಾಗೂ ಎಲ್ರಿಗೂ ಗೊತ್ತಿರೋಂತ ವಿಚಾರಣೆ ಏನಾಗಿದೆ ಹೆಂಗಾಗಿದೆ ಡಾಕ್ಯುಮೆಂಟೇಶನ್ ಗೊತ್ತು ಯಾವ ಹಂತದಲ್ಲಿ ಆಗಿದ್ದು ಏನಾಗಿರೋದು ಗೊತ್ತಿರೋ ವಿಚಾರಣೆ ಗೊತ್ತಿಂದಿರೋದೇನು ಇಲ್ಲ ಆದ್ರೂ ಕೋರ್ಟ್ ಆದೇಶಕ್ಕೆ ನಾವು ತಲೆ ಬಾಗಬೇಕಾದ್ರೆ ಕೋರ್ಟ್ ಆದೇಶ ಕೊಟ್ಟು ಮೇಲಿನ ಕಾನೂನು ಹೋರಾಟ ಮಾಡೋದು ರಾಜಕಾರಣ ಈ ಒಂದು ವಿಚಾರದಲ್ಲಿ ಅವ್ನೇನಾ ನಮ್ಮ ಸಿದ್ದರಾಮಣ್ಣ ಅವ್ರದ್ದು ಎಲ್ಲಾದ್ರೂ ಒಂದು ಸಿಗ್ನೇಚರ್ ಇದೆಯಾ ಸಿದ್ದರಾಮಣ್ಣ ಅವ್ರ ಸೈಟ್ಗೆ ಏನಾದ್ರು ಬಂದಿದ್ಯಾ ಸಿದ್ದರಾಮಣ್ಣ ಅವ್ರಿಗೆ ಏನಾದ್ರು ಅವ್ರು ಹೇಳಿ ಮಾಡಿಸಿದ ಇಲ್ಲ ಅವ್ರ ಅವ್ ಅಧಿಕಾರಿ ಅವಧಿಯಲ್ಲಿ ಏನಾದ್ರು ಆಗಿದೆಯಾ ನೀವೇ ಹೇಳಿದೆ ಅವರ ಅಧಿಕಾರ ಅವಧಿಯಲ್ಲಿ ಆಗಿರೋದಲ್ಲ ಅವರು ಸಿಗ್ನೇಚರ್ ಮಾಡೋದಿಲ್ಲ ಅವರು ಅಪ್ರೂವಲ್ ಮಾಡಿರೋದಲ್ಲ ಅವರ ಅಧಿಕಾರ ಅವಧಿಯಲ್ಲಿ ಇದ್ದಾಗ ರಿಸೆಕ್ಟ್ ಮಾಡಿರುವಂಥದ್ದು ನನ್ನ ನನ್ನ ಅಧಿಕಾರದಲ್ಲಿ ನಾನು ಮಾಡಲ್ಲ ಅಂತ ರಿಜೆಕ್ಟ್ ಮಾಡಿರುವಂಥ ಕೆಲಸವನ್ನು ಇವರೇ ಬೇಕು ಅಂತ ಮಾಡಿ ತಿರ್ಗಿ ಅದರ ಮೇಲೆ ಈ ಥರ ಮಾಡೋದು ಇದು ಒಳ್ಳೆಯದಲ್ಲ ಅವರು ಯಾವತ್ತಿದ್ರು ಅವರು ಒಂದು ಕಪ್ಪು ಚುಕ್ಕೆ ಇಳಿದೆ ತೆರೆದ ಪುಸ್ತಕ ಥರ ಇರುವಂಥವರು ಅವರು ನಾವು ಅವ್ರ ಜೊತೆ ಐದು ವರ್ಷಗಳ ಕಾಲ ಕೆಲಸ ಮಾಡಿದ್ದೇವೆ ಹದಿಮೂರಿಂದ ಮೂರಿಂದ ಹದಿನೆಂಟುವರೆಗೂ ನಾವೆಲ್ಲ ಜೊತೆಲಿ ಇದೀವಿ ಅವ್ರ ಯಾವ ರೀತಿಯಲ್ಲಿ ಅಭಿವೃದ್ಧಿ ಮನುಷ್ಯ ಇರುವಂತ ಮನುಷ್ಯ ಅಂತ ಹೇಳಿದ್ರೆ ನಾವು ಹೇಳ್ಕೊಳಕ ಆಗೋದಿಲ್ಲ ಅಂತ ಅಭಿವೃದ್ಧಿಗೆ ಇರುವಂತ ಮನುಷ್ಯ ಆ ಮನುಷ್ಯನಿಗೆ ಅವ್ರ ಮಿಸ್ಸಸ್ಗೇನೋ ಏನೋ ಸೈಟ್ ಕೊಟ್ಟಿದ್ದಕ್ಕೆ ಈ ಇವ್ರ ಬೆಲೆ ಪ್ಲಾಸ್ಟಿಕ್ ಅದೇ ನಮ್ಗೆ ಅರ್ಥನೇ ಆಗಿಲ್ಲ ಅದು ಹೆಂಗೆ ಅಂತ ಗೊತ್ತಿಲ್ಲ ಇದ್ರ ಬಗ್ಗೆ ನಮಗೆ ಇನ್ನು ಇವಾಗ ಹೋಗ್ತೀವಿ ನಾವು ಸ್ವಲ್ಪ ಕೆಲಸ ಇದೆ ಮುಗಿಸ್ಕೊಂಡು ರಾಜೀನಾಮೆ ಕೊಟ್ಟಿದ್ರು ಅಂತ ಇವಾಗ ನೋಡಿ ಸರ್ ಇವಾಗ ನಿಮ್ ಜಾಬ್ ಅಲ್ಲಿ ನಾನು ಪೆನ್ ಎತ್ಕೊಂಡಿದ್ದೀನಿ ಅದೆಲ್ಲರಿಗೂ ಗೊತ್ತಿದೆ ನೀವು ನೋಡಿದೀರಾ ನಾನ್ ಕಳ್ ಯಡಿಯೂರಪ್ಪನೋದ್ಮೇಲೆ ಆ ಆತರ ಆರೋಪ ಬಂದಿತ್ತು ಅವಾಗ ಅದರಿಂದ ತನಿಖೆ ಆಗಿತ್ತು ತನಿಖೆ ಆಗಿ ಪ್ರೂವ್ ಮಾಡಿದ್ರು ಆಗಿತ್ತು ಇವಾಗ ಇದೇನು ತನಿಖೆ ಆಗಿದೆಯಾ ಪ್ರೂವ್ ಆಗಿದೆಯಾ ಬೆಂಬಲ ಯಾರು ಅವ್ರ ಪರವಾಗಿ ಬೆಂಬಲ ಇವ್ರ ಪರವಾಗಿ ಬೆಂಬಲ ಅನ್ನೋದೇನು ಇಲ್ಲ ಯಾರ ಪರಾನು ಇದೇನಿಲ್ಲ ಯಾರ ಪರನೂ ಬೆಂಬಲ ಅಲ್ಲ ಕಾನೂನು ಹೋರಾಟ ಮಾಡ್ತಾರೆ ಕಾನೂನು ಹೋರಾಟ ಮಾಡಲಿ ಅಂತ ನಾವು ಕಾನೂನು ಹೋರಾಟ ಮಾಡೋದಕ್ಕೆ ಬೆಂಬಲ ಅದೇ ಅಭಿಮಾನಿ ನಾವು ಯಾವತ್ತೂ ಅಭಿಮಾನ ಇದ್ದೇ ಇರ್ತೀವಿ ಅಭಿಮಾನ ಇಲ್ಲದೇ ಇರೋದಿಲ್ಲ ಸಿದ್ದರಾಮಯ್ಯ ಮೇಲೆ ಯಾವತ್ತೂ ನಮ್ಮ ಅಭಿಮಾನ ಇದ್ದೇ ಇರುತ್ತೆ ಸಿದ್ದರಾಮಣ್ಣವ್ರೋಸ್ಕರ ನಾವು ಅವ್ರು ಹೇಳಿದ ಕೆಲಸವನ್ನು ಮಾಡೋದಕ್ಕೂ ನಾವು ಸಿದ್ಧವಾಗಿ ಒಂದ್ ವೇಳೆ ಪರಿಸ್ಥಿತಿ ಅದು ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ರಾಜಮಾನ ಕೊಡ್ಬೇಕಾ ಬೇಡವಾ ಅನ್ನೋದು ನಮ್ಮ ಹೈಕಮಾಂಡ್ நம்ம சூர்ஜேவாலா அவரு ருகே சேர்றாரு வேணுகோபால் அவர் ராகுல் காந்தி அவர் அவரு தீர்மானம் பார்த்தார் இவரு நாவோ தீர்மானி நாவோக்காய் டிஎல்ல இது முன்னே நம்ம இன்னே ஏனக்கி முன்னடை ಮುನ್ನಡೆ ಆಗಿದೆ ನಮಗೆ ಇನ್ನೊಂದು ಕಾನೂನು ಹೋರಾಟ ಮಾಡೋದಕ್ಕೆ ಇದೆ ನಮಗೆ ಕಾನೂನು ಹೋರಾಟ ಮಾಡೋದಕ್ಕೆ ಇದೆ ಖಂಡಿತವಾಗ್ಲೂ ನಮಗೂ ಒಂದು ಬುದ್ಧಿ ಬಂದಿದೆ ಇದರಿಂದ ಯಾವ ರೀತಿ ನಡ್ಕೋಬೇಕು ಯಾವ ರೀತಿ ನಾವೇನು ಮಾಡದೆ ಇದ್ರೂ ನಮ್ಮ ಮೇಲೆ ತಪ್ಪುಗಳಾಗ್ತವೆ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಡ್ತಾರೆ ಅಂತ ಹೇಳಿದ್ರೆ ಇನ್ಮೇಲೆ ನಾವು ಯಾವ ರೀತಿ ನಡ್ಕೋಬೇಕು ಅನ್ನೋದು ನಮಗೂ ಒಂದು ದಾರಿ ಆಗಿದೆಸ್ವಾಮಿ ಅವರಿಗೆ